ಸುಮಾರು 2010-11ರಲ್ಲಿ ಶ್ರೀನಿವಾಸ ಪ್ರಸಾದ್ ಸಾಹೇಬರು 11 ಎಕರೆ ಭೂಮಿನ ಮಾಮೂಲಿ ಸರ್ಕಾರಿ ಕಟ್ಟಡಗಳಿಗೆ ಮಂಜೂರಾತಿ ಮಾಡಿಕೊಟ್ಟಿದ್ದಂಥವ್ರು ಶ್ರೀನಿವಾಸ ಪ್ರಸಾದ್ ಸಾಹೇಬರು. ಈ ದರ್ಶನ್ ಧ್ರುವನಾರಾಯಣ ಅವರು ಹೇಳ್ದೆ ಕೇಳದೆ ಹರ್ಷವರ್ಧನ್ ಸಾಹೇಬ್ರ ಹೆಸರನ್ನ ಕೈ ಬಿಟ್ಟಿದ್ದಾರೆ. ಅವ್ರ ಹೆಸರು ಹಾಕಬೇಕಾಯ್ತು. ದುಡ್ಡನ್ನ ಬಿಡುಗಡೆ ಮಾಡಿರೋದು ಹರ್ಷವರ್ಧನ್ ಸಾಹೇಬರು, ದರ್ಶನ್ ಅವರಲ್ಲ.
ಎಸ್ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ಹಾಲಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಹಾಗೂ ಮಾಜಿ ಶಾಸಕ ಹರ್ಷವರ್ಧನ್ ಅವರ ರಾಜಕೀಯ ಮನಸ್ತಾಪ ಮುಂದುವರೆದಿದ್ದು, ಸೆಪ್ಟೆಂಬರ್ 9ರಂದು ಅಂದ್ರೆ ನಾಳೆ ಮಂಗಳವಾರ ನಡೆಯಲಿರುವ ಕಾಮಗಾರಿಯೊಂದರ ಶಂಕುಸ್ಥಾಪನೆ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯಲ್ಲಿ ಮಾಜಿ ಶಾಸಕ ಹರ್ಷವರ್ಧನ್ ಅವರ ಹೆಸರನ್ನ ಕೈಬಿಟ್ಟಿರೋದು ಇದೀಗ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಆಹ್ವಾನ ಪತ್ರಿಕೆಯಲ್ಲಿ ಹೆಸರನ್ನ ಹಾಕದ ಕಾಂಗ್ರೆಸ್ ಶಾಸಕ ದರ್ಶನ್ ವಿರುದ್ಧ ಹುಲ್ಲಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯ ಮಲ್ಲಿಕಾರ್ಜುನ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶಿವಣ್ಣ, ಮಾಜಿ ಗ್ರಾಪಂ ಸದಸ್ಯ ನಾಗಶೆಟ್ರು, ಮುಖಂಡ ಕೇಬಲ್ ಮಹೇಶ್ ಸೇರಿದಂತೆ ಇನ್ನಿತರೆ ಬಿಜೆಪಿ ಕಾರ್ಯಕರ್ತರು ಅಸಮಾಧಾನ ಹೊರಹಾಕಿದ್ದಾರೆ. ಕಾಮಗಾರಿ ಉದ್ಘಾಟನೆ ನಡೆಯುವ ಸ್ಥಳಕ್ಕೆ ಆಗಮಿಸಿ ಆಹ್ವಾನ ಪತ್ರಿಕೆಯಲ್ಲಿ ಎಸಗಿರುವ ಲೋಪದ ವಿರುದ್ಧ ಕಿಡಿಕಾರಿದ್ದಾರೆ. ಭೂಮಿ ಗುರುತಿಸಿ ಅನುದಾನ ತಂದ ಅವತ್ತಿನ ಶಾಸಕರ ಹೆಸರನ್ನ ಹಾಕದೆ ರಾಜಕೀಯ ದ್ವೇಷ ಮಾಡಲಾಗ್ತಿದೆ. ಅಭಿವೃದ್ಧಿಯೇ ಬೇರೆ, ರಾಜಕೀಯವೇ ಬೇರೆ. ಆದ್ರೆ ಹಾಲಿ ಶಾಸಕರು ಮತ್ತು ಬೆಂಬಲಿಗರು ಈ ರೀತಿಯ ಸಣ್ಣತನದ ರಾಜಕೀಯ ಮಾಡದಂತೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ನಾಳೆ ನಡೆಯುವ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಬಹಿಷ್ಕರಿಸಿ ಸ್ಥಳದಲ್ಲಿ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. 2020-21ನೇ ಸಾಲಿನ ರಾಜ್ಯ ಬಂಡವಾಳ ವೆಚ್ಚದಡಿಯಲ್ಲಿ ಹುಲ್ಲಳ್ಳಿಗೆ ಮಂಜೂರಾಗಿರುವ ಕಾಲೇಜು ನಿರ್ಮಾಣ ಕಾಮಗಾರಿ ಶಂಕುಸ್ಥಾಪನೆಯನ್ನ ಗ್ರಾಪಂ ಸದಸ್ಯರ ಗಮನಕ್ಕೆ ತಾರದೆ ತರಾತುರಿಯಲ್ಲಿ ಮಾಡಲಾಗ್ತಿದೆ. ಈ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಗುರುತಿಸಿ ಮಂಜೂರು ಮಾಡಿದ್ದು ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್. ಇದಕ್ಕೆ 1 ಕೋಟಿ 30 ಲಕ್ಷ ರೂಪಾಯಿ ಅನುದಾನ ಕೊಟ್ಟಿರೋದು ಮಾಜಿ ಶಾಸಕ ಹರ್ಷವರ್ಧನ್ ಅವರ ಅವಧಿಯಲ್ಲೇ ಇದರ ಗುದ್ದಲಿ ಪೂಜೆ ಆಗಬೇಕಿತ್ತು. ಆದರೆ ಚುನಾವಣೆ ಬಂದ ಹಿನ್ನೆಲೆಯಲ್ಲಿ ಮುಂದೂಡಲಾಯಿತು. ಆದರೆ ರಾಜಕೀಯ ಕಾರಣ ಮತ್ತು ಈ ನಾಯಕರುಗಳ ಅಭಿವೃದ್ಧಿ ಕೆಲಸಗಳನ್ನ ಮರೆಮಾಚುವ ಕಾರಣದಿಂದ ಉದ್ದೇಶಪೂರ್ವಕವಾಗಿ ಶಂಕುಸ್ಥಾಪನೆ ಕಾರ್ಯಕ್ರಮದ ಉದ್ಘಾಟನಾ ಆಹ್ವಾನ ಪತ್ರಿಕೆಯಲ್ಲಿ ಮಾಜಿ ಶಾಸಕರ ಹೆಸರನ್ನ ಕೈಬಿಡಲಾಗಿದೆ. ಇದು ಖಂಡನೀಯವಾಗಿದ್ದು, ಆಹ್ವಾನ ಪತ್ರಿಕೆಯಲ್ಲಿ ಮಾಜಿ ಶಾಸಕರ ಹೆಸರನ್ನ ಸೇರಿಸದೆ ಹೋದರೆ ಇದನ್ನ ಬಿಜೆಪಿ ತೀವ್ರವಾಗಿ ವಿರೋಧಿಸಲಿದ್ದು, ಕಾರ್ಯಕ್ರಮ ಬಹಿಷ್ಕರಿಸಿ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ರು.
2021-2021 ಸಾಲಿನಲ್ಲಿ ಸನ್ಮಾನ್ಯ ಶ್ರೀ ಶ್ರೀನಿವಾಸ ಪ್ರಸಾದ್ ಸಾಹೇಬರು, ಹರ್ಷವರ್ಧನ್ ಸಾಹೇಬರು ಸುಮಾರು ಪೊಲೀಸ್ ಕ್ವಾರ್ಟರ್ಸ್ ಕೊಟ್ಟಿದ್ದಂಥ ಸುಮಾರು 1 ಎಕರೆ 6 ಕುಂಟೆ ಜಾಗನ College first PUC second PUC ಕಾಲೇಜ್ಗೆ ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ ಸರ್ಕಾರದಿಂದ. ಸುಮಾರು 30 ಕೋಟಿ ರು ವೆಚ್ಚದಲ್ಲಿ ನಂಜನಗೂಡು ತಾಲೂಕಿಗೆ 30 ಕೋಟಿ ವೆಚ್ಚದಲ್ಲಿ ಸಾಲ ಕಟ್ಟಡಗಳಿಗೆ ಅಂದಿನ ಕಾಲದಲ್ಲಿ ಹಣನ ಮಂಜೂರು ಮಾಡಿಕೊಟ್ಟಿದ್ದಂಥವ್ರು ಹರ್ಷವರ್ಧನ್ ಸಾಹೇಬರು, ಶ್ರೀನಿವಾಸ ಪ್ರಸಾದ್ ಸಾಹೇಬರು. 2020-21 ಸಾಲಿನಲ್ಲಿ ಭೂಮಿ ಪೂಜೆ ಆಗಬೇಕಾಯಿತು. ಕಾರಣಾಂತರಗಳಿಂದ ಇವರು ಮುಂದೂಡ್ಕೊಂಡು ಈಗ ಗುದ್ಲಿ ಪೂಜೆ ನೆಪ ಹೇಳ್ಕೊಂಡು ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಸುಮಾರು 1 ಕೋಟಿ 30 ಲಕ್ಷ ಇದು ಬಿಡುಗಡೆ ಆಗಿದೆ ಹಣ. ಈಗ ಇವರು ಇಲ್ಲದ ಸುಳ್ಳು ಆಪಾದನೆಗಳನ್ನ ನಾವೇ ಮಾಡಿರೋದು ಈ ಕಾಮಗಾರಿನ ಅಂದ್ಕೊಂಡು ಯಾರಿಗೂ ಗೊತ್ತಿಲ್ಲ ಬರ್ದಂಗೆ ಹೇಳಿ ಹೇಳ್ದೆ ಕೇಳದೆ ಗುದ್ಲಿ ಪೂಜೆನಾಗಂತ ಮಾಡ್ತಾ ಇದ್ದಾರೆ. ಇದು ನಮ್ಮ ಗಮನಕ್ಕೂ ಬಂದಿಲ್ಲ. ಒಬ್ಬ ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷನಾಗಿ, ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಮ್ಮ ಗಮನಕ್ಕೂ ಬಂದಿಲ್ಲ. ಅದರಿಂದ ಈ ಸಭೆ, ಈ ಗುದ್ಲಿ ಪೂಜೆನ ನಾವೆಲ್ಲರೂ ಗ್ರಾಮ ಪಂಚಾಯತಿಯಿಂದ ಗ್ರಾಮ ಪಂಚಾಯತಿ ಸದಸ್ಯರು, ನಾವೆಲ್ಲರೂ ಊರಿನ ಮುಖಂಡರುಗಳು ಎಲ್ಲರೂ ಸೇರಿ ಹರ್ಷವರ್ಧನ್ ಸಾಹೇಬ್ರ ಹೆಸರು ಹಾಕಬೇಕಾಯಿತು. ಸುಮಾರು 2010-11ರಲ್ಲಿ ಶ್ರೀನಿವಾಸ ಪ್ರಸಾದ್ ಸಾಹೇಬ್ರು 11 ಎಕರೆ ಭೂಮಿನ ಮಾಮೂಲಿ ಸರ್ಕಾರಿ ಕಟ್ಟಡಗಳಿಗೆ ಮಂಜೂರಾತಿ ಮಾಡಿಕೊಟ್ಟಿದ್ದಂಥವ್ರು ಶ್ರೀನಿವಾಸ ಪ್ರಸಾದ್ ಸಾಹೇಬ್ರು. ಈ ದರ್ಶನ್ ಧ್ರುವನಾರಾಯಣ ಅವರು ಹೇಳ್ದೆ ಕೇಳದೆ ಹರ್ಷವರ್ಧನ್ ಸಾಹೇಬ್ರ ಹೆಸರನ್ನ ಕೈ ಬಿಟ್ಟಿದ್ದಾರೆ. ಅವ್ರ ಹೆಸರು ಹಾಕಬೇಕಾಯ್ತು. ದುಡ್ಡನ್ನ ಬಿಡುಗಡೆ ಮಾಡಿರೋದು ಹರ್ಷವರ್ಧನ್ ಸಾಹೇಬ್ರು, ದರ್ಶನ್ ಅವರಲ್ಲ. ಹಿಂದೆನೇ ಮಾಡಬೇಕಾಯ್ತು. 2020-21ರಲ್ಲಿ ಹಣ ಬಿಡುಗಡೆ ಆಗಿದೆ, 1 ಕೋಟಿ 30 ಲಕ್ಷ ಬಿಡುಗಡೆ ಆಗಿದೆ. ಜಾಗನೂ ಮಂಜೂರಾತಿ ಆಗಿದೆ, ಪೊಲೀಸ್ ಕ್ವಾರ್ಟರ್ಸ್ಗೆ ಆಗಿತ್ತು. ಆಗಲೇ ಹರ್ಷವರ್ಧನ್ ಸಾಹೇಬರು ಸರ್ಕಾರ ಲೆವೆಲಲ್ಲಿ ಇದು ಮಾಡಿ 1 ಎಕರೆ 6 ಕುಂಟೆ ಮಂಜೂರಾತಿ ಮಾಡಿದ್ದಾರೆ.
ಅಲ್ಲ, ಏನಕ್ಕೆ ಹರ್ಷವರ್ಧನ್ ಅವ್ರ ಹೆಸರನ್ನ ಕೈ ಬಿಟ್ಟಿರೋದ್ರ ಹಿಂದೆ ಏನು ಅಂತ, ಅದರಿಂದ ಅವ್ರಿಗೇನು ಲಾಭ ಅಂತ ದರ್ಶನ್?
ಅವರು ಅಂದ್ರೆ ಇಪಾಟಿ ಅಭಿವೃದ್ಧಿ ಅಧಿಕಾರನ ಹೆಸರು ಬರುತ್ತೆ. ಸುಮಾರು 600 ಕೋಟಿ 700 ಕೋಟಿ ವೆಚ್ಚದಲ್ಲಿ ನಂಜನಗೂಡಿಗೆ ಏನೋ ಅಭಿವೃದ್ಧಿ ಮಾಡಾರ ಅಂತಂದ್ರೆ ಹರ್ಷವರ್ಧನ್ ಸಾಹೇಬ್ರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದರೆ ಇದರಲ್ಲಿ ಯಾರು ಇಲ್ಲಿ ಪಂಚಾಯತಿಯವ್ರ ಲೋಪ ಎಸ್ಕಿರೋದಾ ಇಲ್ಲ ದರ್ಶನ್ ಅವ್ರದ್ದೇ ಮೇನ್ ಕಾರಣ ಇರ್ಬೋದು?
ಈ ಮೇನ್ ಕಾರಣ ಪಂಚಾಯತಿ ಅವರೆಲ್ಲ, ಪಂಚಾಯತಿಲಿ ನಾವೇ ಇರೋದು, ನಮ್ಮ ಗಮನಕ್ಕೂ ಬಂದಿಲ್ಲ ಇದು. ಗುದ್ಲಿ ಪೂಜೆ ಕಾರ್ಯಕ್ರಮ ಒಬ್ಬ ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷ, ಪ್ರೆಸಿಡೆಂಟ್ ನಾನು, ನಮ್ಮ ಗಮನಕ್ಕೂ ಬಂದಿಲ್ಲ. ಯಾವ ಅಧಿಕಾರಿನೂ ನಮ್ಮ ಗಮನಕ್ಕೂ ಬಂದಿಲ್ಲ.
ಈಗ ಗೊತ್ತಿದೆ ಸರ್ ಇದು ನಿಮ್ಮ ಸಾಹೇಬ್ರಿಗೆ ವಿಚಾರ ಅಂತ ಹಿಂಗಾಗಿರೋದು?
ಹರ್ಷವರ್ಧನ್ ಸಾಹೇಬ್ರಿಗೆ ಗೊತ್ತಿದೆ ಅವ್ರಿಗೆ. ನಾವು ಅವರ ಅಭಿಮಾನಿಗಳಾಗಿ ನಾವು ನಮ್ಗೆ ಗೊತ್ತು. ಈಗ ನಿನ್ನೆ invitation ಬಂದಿದೆ, ವಾಟ್ಸಪ್ ಮುಖಾಂತರ ಬಂದಿದೆ.
ಈಗ ಯಾವತ್ತಿರೋ ಗುದ್ಲಿ ಪೂಜೆ? ನಾಳೆ ಈಗ ಏನು ಮಾಡ್ತೀರಾ ಸರ್ ನೆಕ್ಸ್ಟು ಅಂತ?
ನಾಳೆ ಇದೆ ಗುದ್ಲಿ ಪೂಜೆ. ಅದು ಈ ಸಭೆ ಸಮಾರಂಭನ ನಾವು ಬಹಿಷ್ಕಾರ ಮಾಡ್ತೀವಿ.
ಬಹಿಷ್ಕಾರ.
ಹರ್ಷವರ್ಧನ್ ಸಾಹೇಬ್ರು ಬಿಟ್ಟಿರೋದೇ ತಪ್ಪು ಅಂತ ನಾನು ಈ ಖಂಡಿಸ್ತೀನಿ.
ಮಾಜಿ ಶಾಸಕರನ್ನ ಕೈ ಬಿಟ್ಟಿರೋದ್ರಿಂದ ನಾವು ಇದನ್ನು ನಾಳೆ ಮಾಡೋಂಥ ಇದಕ್ಕೆ ಬಹಿಷ್ಕರಿಸ್ತೀವಿ ಅಂತ ಹೇಳ್ತಿದ್ದೀನಿ. ನಾನು ಒಬ್ಬ ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು ಹಾಗೂ ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದರಿಂದ ನಾಳೆ ನಡೆಯುವಂಥ ಕಾರ್ಯಕ್ರಮಕ್ಕೆ ಇದನ್ನ ಬಹಿಷ್ಕರಿಸ್ತೀವಿ ಅಂತ ಹೇಳ್ತಾ.
2020-21ನೇ ಸಾಲಿನಲ್ಲಿ ನಮ್ಮ ಶ್ರೀನಿವಾಸ್ ಸಾಹೇಬರು MP ಆಗಿದ್ದಂಥ ಸಂದರ್ಭದಲ್ಲಿ ಇದನ್ನು ಜಾಗನ ಮಂಜೂರಾತಿ ಮಾಡಿಕೊಟ್ಟಿದ್ರು. ಮತ್ತು ಅನುದಾನ ನಮ್ಮ ಹರ್ಷವರ್ಧನ್ ಸಾಹೇಬರು ಅನುದಾನನ ಬಿಡುಗಡೆ ಮಾಡಿದರು. ಇದಕ್ಕೆ ಈಗ ನಾಳೆ ಗುದ್ದಲಿ ಪೂಜೆ ಆಗ್ತಾ ಇದೆ. ಈಗ ಪದವಿ ಪೂರ್ವ ಕಾಲೇಜಿಗೆ ಬಿಲ್ಡಿಂಗು ಯಾವುದೇ ಇಲ್ಲ, ಒಂದು ಹೈಸ್ಕೂಲಲ್ಲಿ ಮಾಡ್ತಾ ಇದ್ದಾರೆ. ತುಂಬ ಸಂತೋಷದ ವಿಷಯ. ಆದರೆ ನಾವ್ಯಾಕೆ ಇದು ಸಮಾರಂಭನ ಬಹಿಷ್ಕರಿಸ್ತಾ ಇದ್ದೀವಿ ಅಂದರೆ, ಈ ಜಾಗಕ್ಕೆ ತಂದು ಗುರುತು ಮಾಡಿ ಈ ಜಾಗನ ಮಂಜೂರು ಮಾಡಿ ಮತ್ತು ಇಲ್ಲಿಗೆ ಅನುದಾನ ಬಿಡುಗಡೆ ಮಾಡಿರುವ ನಮ್ಮ ಮಾಜಿ ಶಾಸಕರನ್ನ ಮತ್ತು ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಯಾವುದೇ ಪೊಲಿಟಿಕಲ್ ಕಾಯ್ದೆ ಇದರ ಸಮಾರಂಭದ ಕಾರ್ಡಲ್ಲಿ, ಗುದ್ಲಿ ಪೂಜೆ ಕಾರ್ಡಲ್ಲಿ ಅವರು ಅನುಮತಿಸಿಲ್ಲ. ಹಾಗಾಗಿ ನಾವು ಈ ಸಭೆಯನ್ನು ನಾವು ತುಂಬ ನೋವಿನಿಂದ, ಒಬ್ಬ ಹಿರಿಯರಿಗೆ ಗೌರವ ಕೊಡ್ತಾ ಇಲ್ಲ ಇವರು ಅನ್ನೋ ನೋವಿನಿಂದ ನಾವು ಈಗ ಹುಲ್ಲಹಳ್ಳಿ ಗ್ರಾಮಸ್ಥರು ನಾವು ಬಹಿಷ್ಕರಿಸ್ತಾ ಇದ್ದೀವಿ. ಇಷ್ಟೇ, ಇನ್ನೇನಿಲ್ಲ. ಅವ್ರನ್ನ ಸೇರಿಸ್ಕೋಬೇಕಾಯಿತು. ಯಾವ ರಾಜಕೀಯ ದ್ವೇಷದಿಂದ ಇವರು, ಯಾವ ಹಿನ್ನೆಲೆ ಇಟ್ಕೊಂಡು ಇವರು ಈಗ ಇದನ್ನು ಮಾಡಿದ್ದಾರೆ ಅನ್ನೋದು ನಮ್ಮ ದುರುದ್ದೇಶ ನಮಗೆ ಗೊತ್ತಾಗಿಲ್ಲ. ಹಾಗಾಗಿ ಇದನ್ನು ದರ್ಶನ್ ಸಾಹೇಬ್ರೇ ಇದನ್ನು ಸರಿಪಡಿಸ್ಬೇಕು. ಸರಿಪಡಿಸಿ ಗುದ್ಲಿ ಪೂಜೆ ಮಾಡಿದ್ರೆ ನಮಗೂ ತುಂಬ ಸಂತೋಷ, ನಾವು ಭಾಗವಹಿಸ್ತೀವಿ.